ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda wellness centre, Nisargamane Sirsi, Ayurveda ವೈದ್ಯ. ವೀಕ್ಷಕರೇ, ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಖರ್ಜೂರವನ್ನ ನಾವೆಲ್ಲ ಉಪಯೋಗಿಸ್ತೇವೆ, ಆದ್ರೆ ಈ ರೀತಿ ಮಾಡೋದ್ರಿಂದಾಗಿ ಅದರ ಶಕ್ತಿಯನ್ನ ಇಮ್ಮಡಿಗೊಳಿಸಬಹುದು ಅನ್ನುವಂಥದ್ದು. ಹೌದು. ಸೊ ಖರ್ಜೂರವನ್ನ ನೀವು ತಂದು ಅದನ್ನ ಎರಡು ಭಾಗಗಳಾಗಿ ಕಟ್ ಮಾಡಿ ಒಳಗಡೆ ಇರುವಂತಹ ಬೀಜವನ್ನ ತೆಗೆದು ಒಂದು ಸ್ವಲ್ಪ ತುಪ್ಪದಲ್ಲಿ ರಾತ್ರಿ ನೆನೆಸಿಡಿ. ಸೊ ಈ ರೀತಿ ನೆನೆಸಿಟ್ಟಂತ ಖರ್ಜೂರವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ತಿನ್ನಬೇಕು. ಇದರಿಂದಾಗಿ ಇದರಲ್ಲಿರುವಂತಹ ಕಬ್ಬಿಣ ಅಂಶ, ಇದರಲ್ಲಿರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಈ ಮ್ಯಾಗ್ನೀಷಿಯಂ, ಜಿಂಕ್, ಸೆಲೆನಿಯಂ ಮುಂತಾದ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಅದರ ಜೊತೆಗೆ ಈ ಒಂದು ತುಪ್ಪದಲ್ಲಿ ಇರುವಂತಹ ಒಳ್ಳೆಯ ಕೊಬ್ಬಿನ ಅಂಶವು ಕೂಡ ಹೀರಿಕೆಯಾಗಿ ನಿಮಗೆ ಮೂಳೆಗಳ ಆರೋಗ್ಯ ಮತ್ತು ನರಗಳ ಆರೋಗ್ಯವನ್ನ ಅದು ಇಮ್ಮಡಿಗೊಳಿಸುತ್ತೆ. ಹೌದು, ಹಾಗಾಗಿ ಈ ಖರ್ಜೂರವನ್ನ ಎರಡು ಹೋಳುಗಳಾಗಿ ಕತ್ತರಿಸಿ ತುಪ್ಪದಲ್ಲಿ ನೆನೆಸಿಟ್ಟು ಅದನ್ನ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವಂಥದ್ದು. ಸೊ ನನಗೆ ಮಧುಮೇಹ ಇದೆ, ನಿಯಂತ್ರಣವಿಲ್ಲದ ಮಧುಮೇಹ ಇದೆ ಅಂತಾದ್ರೆ ಖರ್ಜೂರವನ್ನ ತಿನ್ನೋದು ಬೇಡ. ಮಧುಮೇಹ ಇಲ್ಲದೆ ಯಾರಿಗೆ ಈ ಮಸಲ್ ವೀಕ್ನೆಸ್, ನರ್ವ್ ವೀಕ್ನೆಸ್ ಇದೆ ಅಂತವರೆಲ್ಲರೂ ಕೂಡ ತುಪ್ಪದಲ್ಲಿ ನೆನೆಸಿಟ್ಟಂತ ಖರ್ಜೂರವನ್ನ ಪ್ರತಿನಿತ್ಯ ತಿನ್ನಿ, ಈ ಸಮಸ್ಯೆಯಿಂದ ದೂರ ಬರ್ತೀರಿ ಅಂತ ಹೇಳ್ತಾ ಈ ಒಂದು ಪ್ರಯತ್ನವನ್ನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.